ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿಯನ್ನ ಯಾವ ದಿನ ಆಚರಣೆಯನ್ನ ಮಾಡ್ಬೇಕು, ಮಹಾಶಿವರಾತ್ರಿಯ ಒಂದು ಚತುರ್ಥಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮಹಾಶಿವರಾತ್ರಿಯನ್ನ ಶಿವನ ಭಕ್ತರು ಎಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾರೆ. ಶಿವರಾತ್ರಿ ದಿನ ಶಿವನ ಭಕ್ತರು ಉಪವಾಸವನ್ನ ಮಾಡುವ ಮುಖಾಂತರ ವಿಶೇಷವಾದ ಪೂಜೆಯನ್ನ ಶಿವನಿಗೆ ಅರ್ಪಿಸಲಾಗುತ್ತೆ ಸ್ನೇಹಿತರೆ. ಈ ದಿನ ಉಪವಾಸವನ್ನ ಮಾಡಿ ಶಿವನಿಗೆ ಪೂಜೆಯನ್ನ ಸಲ್ಲಿಸೋದ್ರಿಂದ ಇಷ್ಟಾರ್ಥಗಳು ಬಹಳ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶಿವರಾತ್ರಿ ದಿನ ಹೆಸರಲ್ಲೇ ಇರೋ ಹಾಗೆ ರಾತ್ರಿಯ ಸಮಯದಲ್ಲಿ ಶಿವನಿಗೆ ಪೂಜೆಯನ್ನ ಅರ್ಪಿಸುವಂತದ್ದು ಅತ್ಯಂತ ಮಹತ್ತರವಾದುದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಉಪವಾಸವಿದ್ದು ಶಿವನಿಗಾಗಿ ಜಾಗರಣೆಯನ್ನ ಮಾಡಿ ಪೂಜೆಯನ್ನ ಅರ್ಪಿಸುವುದು, ಅದರಲ್ಲೂ ಕೂಡ ಪ್ರಹಾರದ ಪೂಜೆ, ನಾಲ್ಕು ರೀತಿಯ ಪ್ರಹಾರದ ಪೂಜೆಯನ್ನ ಶಿವರಾತ್ರಿ ದಿನ ವಿಶೇಷವಾಗಿ ಶಿವನಿಗೆ ಅರ್ಪಿಸಲಾಗುತ್ತೆ ಸ್ನೇಹಿತರೆ. ಇದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿಯನ್ನ ನಾವು ಯಾವ ದಿನ ಆಚರಣೆಯನ್ನ ಮಾಡ್ಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು? ಯಾಕಂದ್ರೆ ಮಹಾಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಾಗ ನಮ್ಗೆ ಚತುರ್ದಶಿಯ ತಿಥಿ ಇರ್ಬೇಕು. ಅಂದ್ರೆ ನಮ್ಗೆ ಚತುರ್ದಶಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಮೊದ್ಲು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿಯನ್ನ ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರದಂದು ಆಚರಣೆಯನ್ನ ಮಾಡ್ಲಾಗುತ್ತೆ. ಅಂದ್ರೆ ನಮ್ಗೆ ಚತುರ್ದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತ ಅಂತ ನೋಡೋದಾದ್ರೆ ಭಾನುವಾರದ ದಿನ, ಅಂದ್ರೆ ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರ ಸಾಯಂಕಾಲ ಐದು ಗಂಟೆ ನಾಲ್ಕು ನಿಮಿಷಕ್ಕೆ ಚತುರ್ದಶಿ ತಿಥಿ ಪ್ರಾರಂಭವಾಗುತ್ತೆ. ಮುಕ್ತಾಯವಾಗುವಂಥದ್ದು ಮರುದಿನ ಹದಿನಾರನೇ ತಾರೀಕು ಸೋಮವಾರ ಸಾಯಂಕಾಲ ಐದು ಗಂಟೆ ಮೂವತ್ನಾಲ್ಕು ನಿಮಿಷಕ್ಕೆ ಚತುರ್ದಶಿಯ ತಿಥಿ ಮುಕ್ತಾಯವಾಗುತ್ತೆ. ನಮ್ಗೆ ಹೆಚ್ಚಿನ ಒಂದು ಚತುರ್ದಶಿಯ ತಿಥಿ ಸೋಮವಾರ ಬಂದಿದೆ. ಸೂರ್ಯೋದಯದ ಸಮಯಕ್ಕೂ ಕೂಡ ಸೋಮವಾರ ದಿನ ಚತುರ್ದಶಿ ತಿಥಿ ಸಿಕ್ಕಿದೆ ಸ್ನೇಹಿತರೆ. ಹಾಗಿದ್ರೆ ಸೋಮವಾರ ಆಚರಣೆಯನ್ನ ಮಾಡ್ಬೇಕಾ ಅಥವಾ ನಮ್ಗೆ ಫೆಬ್ರವರಿ ಹದಿನೈದನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಅಂತ ಕೆಲವೊಬ್ರು ಕೇಳ್ತಿರ್ತಾರೆ. ನಮ್ಗೆ ಹೆಚ್ಚಿನ ದಿನ ಅಥವಾ ಸೂರ್ಯೋದಯದ ಸಮಯಕ್ಕೆ ಚತುರ್ದಶಿ ತಿಥಿ ಸಿಕ್ಕಿದ್ರು ಕೂಡ ಮಹಾಶಿವರಾತ್ರಿಯನ್ನ ಹೆಸರಲ್ಲೇ ಸೂಚಿಸುವ ಹಾಗೆ ರಾತ್ರಿ ಸಮಯದಲ್ಲಿ, ಅಂದ್ರೆ ಮಹಾಶಿವರಾತ್ರಿಯನ್ನ ರಾತ್ರಿ ಸಮಯದಲ್ಲಿ ಆಚರಣೆಯನ್ನ ಮಾಡುವಂತದ್ದು ವಾಡಿಕೆ. ಹಾಗಾಗಿ ನಮ್ಗೆ ಹದಿನೈದನೇ ತಾರೀಕು ಫೆಬ್ರವರಿ ನಾವು ಭಾನುವಾರ ದಿನ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಹಾಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಂತದ್ದು ಹೆಚ್ಚಿನ ಫಲವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ದಿನ ಯಾರೆಲ್ಲ ಉಪವಾಸವನ್ನ ಮಾಡಿ ನೀವು ಜಾಗರಣೆಯನ್ನ ಮಾಡ್ತೀರೋ ಅವರು ಬೆಳಿಗ್ಗೆನೆ ನೀವು ಸ್ನಾನವನ್ನ ಮಾಡಿ ಸಂಕಲ್ಪವನ್ನ ಮಾಡ್ಕೊಂಡು ಉಪವಾಸವನ್ನ ಮಾಡ್ತಿರಲ್ಲ, ಅವಾಗ್ಲೇ ಪೂಜೆಯನ್ನ ಮಾಡ್ಬೋದು. ಅಥವಾ ನಾವು ಪ್ರಹಾರದಲ್ಲಿ ಪೂಜೆಯನ್ನ ಮಾಡ್ತೀವಿ, ಇಡೀ ದಿನ ನಿರ್ಜಲ ಉಪವಾಸವನ್ನ ಮಾಡ್ತೀವಿ ಅನ್ನೋರು ನೀವು ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದೊಳಗಡೆನೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಇನ್ನು ಮಹಾಶಿವರಾತ್ರಿಯ ದಿನ ನಾಲ್ಕು ಪ್ರಹಾರದ ಪೂಜೆಯನ್ನ ಮಾಡಲಾಗುತ್ತೆ. ಯಾವ ಯಾವ ಪ್ರಹಾರಗಳು ಯಾವ ಸಮಯದಲ್ಲಿ ಬಂದಿದೆ, ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಅದೇ ರೀತಿ ಮಹಾಶಿವರಾತ್ರಿಯ ಸರಳ ಪೂಜಾ ವಿಧಾನ, ವಿಶೇಷ ದೀಪಾರಾಧನೆಯ ಬಗ್ಗೆ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.